Friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋ ಬಂದುಬಿಟ್ಟು ಮಂಡೇ ಈವ್ನಿಂಗ್ ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಕ್ಕ ಬಂದಿದ್ಲು ಈವ್ನಿಂಗ್ ಟೈಮಲ್ಲಿ, ಟ್ಯೂಷನ್ ಇರುತ್ತಲ್ವ, ಸೊ ಡೇ ಟೈಮೆಲ್ಲ ಅಮ್ಮನ ಮನೇಲೇ ಇದ್ಲು. ಈವ್ನಿಂಗಿಂದ ಬಂದಳು. ಬಂದಿದ್ದ ನಂತರ ಹಾಗೆ ಮೊನ್ನೆ ಫೋಟೋಸ್ ಎಲ್ಲ ಬಂದಿತ್ತಲ್ಲ, ಅದನ್ನೆಲ್ಲ ನೋಡ್ತಾಯಿದ್ರು. ಸೊ ಇವತ್ತು ಕಂಪ್ಲೀಟ್ ಲಾಗ್ನ ನೋಡ್ತಾ ಹೋಗಿ, ಏನೆಲ್ಲ ಸ್ಪೆಷಲ್ ಇರುತ್ತೆ ಅಂತ ನಿಮಗೇನೆ ಗೊತ್ತಾಗುತ್ತೆ. ಆ್ಯಂಡ್ ಇದು ಬಂದುಬಿಟ್ಟು ಮಾರನೇ ದಿನದವರೆಗೂ ಕೂಡ ಕಂಟಿನ್ಯೂ ಆಗಿರುತ್ತೆ ಈ ಲಾಗು. ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಾ ಹೋಗಿ.
ಹೊಸ ಡ್ರೆಸ್ ಸರಿ ಹೋಗ್ಬಿಟ್ಟ.
ಹ್ಞೂ ಮುಂಜಾನೆ ಧೃತಿ ಯಾರದ್ರ ಅದ್ರಾಗ ಸೋನ್ ಪಾಪಡಿ ಕೊಡ್ಲಾ?
ಏನಾದ್ರು ಕೊಡು. ಏನಾದ್ರು ಕೊಡು. ಹ್ಮ್.
ಬರೀ ಈಶಕ ಕಷ್ಟ ಕಾಣ್ತಾನ ನಿನಗ, ನಾ ಕಾಣಲ್ಲ ಅದ್ರಾಗ, ನಾನಿಲ್ಲ ಅದ್ರಾಗ. ಮತ್ತೆ ನಂದು ಹೇಳವಲ್ಲಲ್ಲ ನೀನು.
ಅಮ್ಮ ಅಮ್ಮ ನಂಗದು ಟಿಗಿಬ್ರಿಗೂ ಕೊಡು.
ಹ್ಞೂ ಆಯಿತು. ಸೋನ್ ಪಾಪಡಿ ತಿಂತೀರಿ ಚಿನ್ನಿ ನೀವು? ತರ್ಲಾ? ಹ್ಞೂ ಅಲ್ಲಿ ನೋಡೋಗು, ಅಲ್ಲಿ ಅಲ್ಲಿ ಧೃತಿ ಎಲ್ಲದಳ ನೋಡೋಗು.
ಚಿನ್ನಮ್ಮ, ಇದ್ರೊಳಗೆ ಸಣ್ಣ ಜುಟ್ಲ ನೋಡ್ಬಾ.
ಚಿನ್ನಿ ಎಲ್ಲದಿ ನೋಡೋಗು. ಜುಟ್ಟಲ ಐತ್ ನೋಡಿ ನಿಂದು ಜುಟ್ಟಲ. ಎಲ್ಲದಿದ್ದಿ ನೀನು? ಎಲ್ಲದಿದ್ದಿ?
ನೀನು
ಟಿ ವಿ ವಾಲ್ಯೂಮ್ ಕಡಿಮೆ ಮಾಡ್ಬಾ ಹೋಗ್ಕಂದ.
ಹ್ಮ್.
ವಾಲ್ಯೂಮ್ ಕಡಿಮೆ ಮಾಡ್ಬಾ, ಸೌಂಡ್ ಸೌಂಡ್ ಕಡಿಮೆ ಇಟ್ಬಾ ಹೋಗು.
ನಾನು ಇಲ್ಲೇ ದಿನಮ್ಮ, ನಾನು ಇಲ್ಲೇ ದಿನ. ಇದು ಆಂಟಿ. ಹ್ಮ್ ಹ್ಮ್ ಹ್ಮ್
ನೀನು ಅಲ್ಲೇದೇನು? ಪಮ್ಮ ಮಾಮನೇ, ಪಮ್ಮ ಮಾಮನ ಕಕ್ಕಲ್ಲನ ಅದು.
ಏ ಪಮ್ಮ ಮಾಮ ಅಲ್ಲ, ಕಕ್ಕ. ಇಲ್ಲಿ ನೋಡಿ, ಪಮ್ಮ ಹೆಂಗ ಅಳಕತ್ತು ಬಿಟ್ಟಾಳ ಅಪ್ಪಾಜಿಗ. ಇಲ್ಲಿ ನೋಡಿ, ಪಮ್ಮ ಹೆಂಗ ಅಳಕತ್ತು ಬಿಟ್ಟಾಳ.
ಚಮ್ಮು ಧೃತಿ ಚುಮ್ಮನೆದಳ, ನಾನು ಅಳಕತ್ ಬಿಟ್ಟಿನಲ್ಲ.
ದೊಡ್ಡಮ್ಮ, ಸಂಪ ಐತನ? ಸಂಪ ಐತನ?
ಧೃತಿ ಚುಮ್ಮದಳ, ನಾನು ಅಳಕತ್ ಬಿಟ್ಟಿನಲ್ಲ ಅಂತ ಹೆಂಗೆ ಅಳ್ತಾವಳು ಧೃತಿ.
ದೊಡ್ಡಮ್ಮ, ಸಂಪ ಐತನ? ಸಂ ದೊಡ್ಡಮ್ಮ, ಸಂಪ ಐತನ?
ಸಮ್ಮವ ವಿಚಿತ್ರ ಹತ್ತು ಬಿಟ್ಲ ಅವತ್ತು.
ಸಂಪು ಸಂಪು ದೊಡ್ಡಮ್ಮ, ಸಂಪ ಅದೇನ?
ಹ್ಞೂ
ಅಂತ ಸಂ ಹತ್ರ ಹೆಂಗ ಅಂತಾಳ ಅಂತ ಹೇಳ, ಏ ಅಂತ ತೋರಿಸ್ತಾನ.
ಧೃತಿ ಯಾರದಾರಮ್ಮ ಇವ್ರು?
ಆತನ
ಯಾರಮ್ಮ ಇವರು?
ಪಪ್ಪ.
ಏ ಪಪ್ಪ ಅಲ್ಲ, ಪಪ್ಪ ಅಲ್ಲ ಬಿಡು,
ಚಂದ ದೊಡ್ಡಪ್ಪ. ತಾತನ.
ತಾತಣ್ಣನಾತ.
ಹ್ಞೂ, ಇನ್ನದು ನಮ್ಮ ನಾನಪ್ಪ ಕೊಟ್ಟು.
ಹ್ಞೂ ಇಲ್ಲದಿ ಸಮ್ಮ ಇಲ್ಲಿದಾಳ ಸಮ್ಮ ಇಲ್ಲೇ ಇದಾರ ನೋಡಿ.
ಅಮ್ಮ ಅಮ್ಮ
ಇಲ್ಲಿ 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 ಯಾರದಾರ ಇಲ್ಲಿ?
ಅಮ್ಮ, ಮತ್ತೆ ನಮ್ದು ಯಾವಾಗಾರ ಬರ್ತಡೆ ಬರ್ತಾನ ಆವಾಗ
ಹ್ಞೂ ಪಮ್ಮ ಅಂತಳನು.
ಅವಾಗಮ್ಮ ನೀನು ಸಮ ಸೀರೆ ಉಟ್ಕೊಂಡ್ರೆ ನಾನು ಅಪ್ಪ ಕೋಟು ಹಾಕ್ಯಂತೀವಿ.
ಹ್ಞೂ ಹ್ಞೂ ಆಯ್ತು ಆಯ್ತು. ಹ್ಞೂ ಎಲ್ಲದಾಳ? ಅಲ್ಲಿ ಯಾರದಾರ ಅಲ್ಲಿ? ಅಲ್ಲಿ ಯಾರದಾರಮ್ಮ?
ಯಾರಕ್ಕಿ?
ಪಮ್ಮು ಪಮ್ಮು ಅಮ್ಮ ನೀನು
ಹ್ಞೂ ಆಕಿ ಸಾ ಧೃತಿಗೆ ಒಟ್ಟ ನಾನು.
ಅಮ್ಮ ಇನ್ನೇ ನೋಡು.
ಈಕಿ ಜ್ಯೋತವ ಬರೀ ಇಲ್ಲಿ ಬ್ಲೌಸ್ ಇಟ್ಕೊಂಡೈತಿ ಹಿಂಗ ನಿಂತ
ಹ್ಞೂ ಯಾರು?
ನಿನ್ ಜೊತೆ.
Hi friends, good morning. ಇವತ್ತು ನಮ್ಮ ಯಜಮಾನ್ರದ್ದು ಹುಟ್ಟು ಹಬ್ಬ ಇದೆ. ಮಲಗಿದ್ದಾರೆ ಇನ್ನೂ. ಸೊ ಇವತ್ತು ಈ ಸಾತ್ವಿಕಿಗೆ ಹೇಳ್ಬಾರ್ದು, ಹೇಳಿದರೆ ಆ ಸ್ಕೂಲೇ ಬಿಟ್ಬಿಡ್ತಾನೆ, ಅದಕ್ಕೋಸ್ಕರ ಹೇಳ್ದೇನೆ ಸುಮ್ಮನೆ ಇರೋಣ ಅಂದ್ಕೊಂಡಿದ್ದೀನಿ. ಯಜಮಾನ್ರಿಗೆ ಬೆಳಗ್ಗೆ ವಿಶ್ ಮಾಡಿದ್ದಾಯಿತು. ಸೋಮಶೇಖರ್ ನಾಡ್ಗೌಡ. ಸೊ ಟೈಮ್ ಬಂದುಬಿಟ್ಟು ಸೆವೆನ್ ಟ್ವೆಂಟಿ ಆಗಿದೆ. ಇಷ್ಟೊತ್ತಿಗೆ ಕಾಲ್ ಶುರುವಾಗಿದೆ ಕ್ಲೈಂಟ್ಸ್ದು. ಮತ್ತು ಯಾರೋ ವೆಲ್ ವಿಷರು ಇವ್ ಇವ್ರಿಗೆ ವಿಶ್ ಮಾಡೋದಕ್ಕಲ್ಲ, ಕ್ಲೈಂಟ್ಸು. ಪಾಪ ನಿನ್ನೆ ಎಲ್ಲ ಕೆಲಸ ಮಾಡಿ ಸಾಕಾಗ್ಬಿಟ್ಟಿತ್ತು ಅಂಥೇಳಿ ಮಲಗಿದ್ದಾರೆ, ಮಲಗಲಿ. ನಾನು ಬೆಳಗ್ಗೆ ಎದ್ದ ಕೂಡಲೇ ವಿಶ್ ಮಾಡಿದ್ದಾಯಿತು. ಸ್ವಲ್ಪ ಮಲಗ್ತೀನಿ ಅಂದರು, ಅದಕ್ಕೆ ಬಿಟ್ಟೆ. ಸೊ ಇವತ್ತಿನ ಹೇಗಿರುತ್ತೆ ದಿನ ಅಂತ ನೋಡೋಣ ಬನ್ನಿ. ಅಕ್ಕ ಧೃತಿ ಇಬ್ಬರು ಬಂದಿದ್ದಾರೆ ಊರಿಂದ. ಅದು ಅವ್ರ ಜೊತೆ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡೋದಿದೆ ಇವತ್ತು, ನೋಡಬೇಕು. ನನಗೆ ಏನು ಸರ್ಪ್ರೈಸ್ ಪ್ಲ್ಯಾನ್ ಮಾಡೋದಕ್ಕೆ ಬರೋದಿಲ್ಲ, ನೋಡೋಣ ಸಾಧ್ಯವಾದಷ್ಟು ಏನಾಗುತ್ತೆ ಅಂತ. ಸೊ ಒಟ್ಟಿನಲ್ಲಿ ಸಾತ್ವಿಕಿಗೆ ಮೊದಲೇ ಹೇಳಬಾರ್ದು ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಇವ್ರಿಗೆ ಮಾತ್ರ ವಿಶ್ ಮಾಡಿದ್ದೀನಿ ಎದ್ದೇಳೋದಕ್ಕೂ ಮುಂಚೆನೇ. ನೆಕ್ಸ್ಟ್ ಏನಾದರೂ ಪ್ರಿಪೇರ್ ಮಾಡೋಣ ಏನೋ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ರೊಟ್ಟಿ ಮಾಡಲ್ಲ, ಅದಕ್ಕೋಸ್ಕರ. ಅವ್ರಿಗೆ ಇಷ್ಟವಾಗಿದ್ದು ಅಂದರೆ ರೊಟ್ಟಿನೇ. ನಿನ್ನೆ ನಮ್ಮ ಧೃತಿ ಬಂದುಬಿಟ್ಟು ನನಗೆ ಆಂಟಿ ರೊಟ್ಟಿ ಮಾಡು ಅಂತ ಹೇಳೋಗಿದ್ದಾಳೆ, ಅವಳಿಗೂ ಕೂಡ ರೊಟ್ಟಿ ಬೇಕಂತೆ. ಸೊ ಅವಳಿಗೋಸ್ಕರ ರೊಟ್ಟಿ ಮಾಡಲಾ, ಇವ್ರಿಗೋಸ್ಕರ ರೊಟ್ಟಿ ಮಾಡೋದು ಬಿಡಲಾ ಅಂತ ಯೋಚನೆ ಮಾಡ್ತಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಂಗೇನಾದರೂ ಧೃತಿ ಬಂದಿರುವಾಗ ಮಾಡಿದರೆ ಮಾಡ್ತೀನಿ, ಇಲ್ಲ ಅಂತಂದರೆ ಇವ್ರಿಗೋಸ್ಕರ ಇವಾಗ ಅವ್ರಿಗೆ ಇಷ್ಟ ಆಗೋ ಅಂಥ ಶಾವಿಗೆ ಪಾಯಸ ಮಾಡ್ತೀನಿ. ಅವ್ರಿಗೆ ತುಂಬ ಇಷ್ಟ ಶಾವಿಗೆ ಪಾಯಸ, ಅದಕ್ಕೋಸ್ಕರ ಅದನ್ನೇ ಮಾಡ್ತೀನಿ. ಬೇರೆ ನೋಡಬೇಕು. ಸಾಧ್ಯವಾದರೆ ಸಂಜೆ ಹೊತ್ತು ಟೆಂಪಲ್ಗೆ ಹೋಗಿ ಬರ್ತೀವಿ. ಪಾಪ ಯಜಮಾನ್ರು ಫುಲ್ಲು ಬ್ಯುಸಿ ಇದ್ದಾರೆ, ಅವ್ರು ಟೈಮ್ ಕೊಟ್ಟರೆ ಹೋಗಿ ಬರ್ತೀವಿ ದೇವಸ್ಥಾನಕ್ಕೆ ಎಲ್ಲರೂ ಸೇರಿಬಿಟ್ಟು, ಇಲ್ಲ ಅಂತಂದರೆ ಇಲ್ಲ. ಆ್ಯಕ್ಚುಲಿ ನಾಳೆ ಅಕ್ಕ ಬಂದಿರೋದ್ರಿಂದ ನಾಳೆ ಔಟ್ಸೈಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಎಲ್ಲರೂ ನಾಳೆ ಬಿಡು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಇವತ್ತೆಲ್ಲೂ ಹೋಗೋ ಪ್ಲ್ಯಾನ್ ಇಲ್ಲ, ಜಸ್ಟು ಮನೆಯಲ್ಲೇ ಇರೋದು. ಯಜಮಾನ್ರು ಸ್ವಲ್ಪ ಟೈಮ್ ಕೊಟ್ಟರೆ ಸಾಕು ಅಂದ್ಕೊಂಡಿದ್ದೀನಿ. ಏನು ಮಾಡ್ತಾರೋ ಗೊತ್ತಿಲ್ಲ. ಹೊರಗಡೆ ಶಾಪಿಂಗ್ ಒಂದು ಸ್ವಲ್ಪ ಹೋಗೋದಿದೆ, ಅಕ್ಕ ಬಂದಿರೋದ್ರಿಂದ ಅವಳು ಕೂಡ ಸ್ವಲ್ಪ ಹಬ್ಬಕ್ಕೆ ತಯಾರಿ ಮಾಡ್ಕೋಬೇಕು, ಬಟ್ಟೆ ಶಾಪಿಂಗ್ ಎಲ್ಲ ಮಾಡಬೇಕು ಅಂತ ಹೇಳಿದಾಳೆ. ಅದರದ್ದು ಪ್ಲ್ಯಾನ್ ಇದೆ, ನೋಡಬೇಕು, ಅದಕ್ಕೆ ಹೋಗಿ ಬರಬೇಕು. ಅದಾಗಿದ ನಂತರ ಯಜಮಾನ್ರಿಗೆ ಏನಾದರೂ ಸಾಧ್ಯವಾದರೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನೇನಾಗುತ್ತೋ ಗೊತ್ತಿಲ್ಲ. ಇವತ್ತು ಒಂದು ಜೊತೆ ಹೊಸ ಬಟ್ಟೆನ ರೆಡಿ ಮಾಡಿ ಇಟ್ಟಿದ್ದೀನಿ ಅವ್ರಿಗೆ. ಅವರೇ ತೊಗೊಂಬಂದಿರೋದು, ನಾನಂತೂ ಏನೂ ತರೋದು ಗೊತ್ತಿಲ್ಲ ನನಗೆ ಅಷ್ಟೊಂದು. ಅದಕ್ಕೆ ಅವರೇ ತೊಗೊಂಬರೋದು. ಅವ್ರು ತಂದಿರೋದನ್ನೇ ಅವ್ರಿಗೆ ಗೊತ್ತಿಲ್ಲ ಅದು ಆ ಡ್ರೆಸ್ ಇದೇ ಹಾಕ್ಕೋಬೇಕು ಅಂತೇಳ್ಬಿಟ್ಟು ಅದನ್ನು ಎತ್ತಿಟ್ಟಿದ್ದೀನಿ ನಾನು ಹಿಂದೆ. ಒಂದೇ ಸರಿಗೆ ಎಲ್ಲ ಹಾಕ್ಕೊಂಡು ಯೂಸ್ ಮಾಡಿಬಿಡ್ತಾರೆ ಅವರು, ಅದಕ್ಕೋಸ್ಕರ ಅದೇ ಡ್ರೆಸ್ಸನ್ನೇ ಹಾಕಿ ಕಳಿಸ್ತೀನಿ ಇವತ್ತು. ಅದನ್ನೇ ಹಾಕ್ಕೊಳ್ಳಿ ಹೊಸ ಡ್ರೆಸ್ ಅಂತ ಹೇಳ್ತೀನಿ. ಏನು ಮಾಡ್ತಾರೆ ನೋಡೋಣ. ಸೊ ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡ್ತಾ ಹೋಗಿ. ಸೊ ಮತ್ತು ನನ್ನ ಯಜಮಾನ್ರಿಗೆ ನಿಮ್ಮ ಕಡೆಯಿಂದ ಕೂಡ ವಿಶ್ ಇರಲಿ ಆ್ಯಂಡ್ ಆಶೀರ್ವಾದ ಕೂಡ ಇರಲಿ, ಹಿರಿಯರ ಆಶೀರ್ವಾದ ಅಂತ ಕೇಳ್ಕೊತೀನಿ. ಸೊ ಇವತ್ತು ಯಜಮಾನ್ರು ಹುಟ್ಟಿದಬ್ಬ ಇದ್ದಿದ್ದಕ್ಕೆ ಪ್ರತಿ ಸಂಡೇ ಕೂಡ ನಾವು ಈ ರೀತಿ ಆಯಿಲ್ ಮಸಾಜು ಮಾಡಿಬಿಟ್ಟು ಎಣ್ಣೆ ಸ್ನಾನ ಮಾಡ್ಕೊಳ್ತೀವಿ. ಬಾಡಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಜಮಾನ್ರು ಫುಲ್ಲು ಸಿಸ್ಟಮ್ ಮುಂದೆ ಕೂತು ಅವರು ವರ್ಕ್ ಮಾಡೋದ್ರಿಂದ ಅವ್ರಿಗೂ ಕೂಡ ಸ್ವಲ್ಪ ಹೆಡ್ ಮಸಾಜ್ ಮಾಡೋದ್ರಿಂದ ರಿಲ್ಯಾಕ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಸಂಡೇ ಮಾಡಲಿಕ್ಕೆ ಆಗಲಿಲ್ಲ, ಬೇರೆ ಬೇರೆ ಕೆಲಸ ಇದ್ದಿದ್ದಕ್ಕೆ, ಹಾಗೆ ಇವತ್ತು ಮಾಡ್ತಾಯಿದ್ದೆ.
ನೀನು ಗೊಂಬೆ ಗೊತ್ತು.
ನೀ ಗೊಂಬೆ ಗೊತ್ತು. ನಾನು ನೋಡಿ ಸತ್ತ ಎಲ್ಲಿ ಅಂತಕತ್ತೀನಿ ಸಮಗ ಅಲ್ಲಿ. ಬಿಡು ಸಾತ, ನಿನ್ ನಿನ್ ನೋಡಿಕೆ ಅಲ್ಲಿ ಸಮ ಮಾಡಿ ನೀನು. ಇಲ್ಲ, ನನಗೆ ಅಮ್ಮ ಹೆಂಗ್ ಮಾಡಕತ್ತಿಲ್ಲ, ನಾನು ನಿನಗೆ ಹೆಂಗ್ ಮಾಡಕತ್ತೀನಿ.
ಜೋರ್ ಜಗ್ಬೇಡ್ರಿ, ನಿಮ್ಗೆ ವೇಟ್ ಜಾಸ್ತಿ ಬೀಳ್ತೈತೆ.
ಜೋರಲ್ಲ ಜೋರಲ್ಲ, ಸ್ಲೋ ಸ್ಲೋ, ಹ್ಞೂ ಸ್ಲೋ ಸ್ಲೋ.
ಮತ್ತೆ ಅವ್ನು ನೋಡ್ರಿ, ಸುಮ್ಮನೆ ಇಷ್ಟೇ ಮಾಡ್ಬೇಕು, ನಿಮಗಂದ್ರೆ ಜಾಸ್ತಿ ಇದು ಬೀಳ್ಬೇಕು.
ಹ್ಞೂ ಬಿಡ್ಬೇಕು ಈಗ. ನೆಕ್ಸ್ಟ್ ಇಲ್ಲಿಗ <laughs> ನೋಡಿಲ್ಲಿ, ನೆಕ್ಸ್ಟ್ ಇಲ್ಲೇ. ಹ್ಞೂ ನಾನು ಎಲ್ಲೆಲ್ಲಿ ಹೊಂಟೀನಿ ನೋಡು. ಹ್ಞೂ
ಬನ್ನಿನ ಮೇಲೆ ಒಳ್ಳಾಡಿ ಕಲಿ ಕುಂತು ಬಿಡುತ್ತೆ.
ಹ್ಞೂ ನೋಡು, ಕೈಯಲ್ಲಿ ಹೊಂಡ ನಾನು.
ಏ ಏನು
ಡಮ್ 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 ಆಗ್ಬಿಟ್ಟನು. ಹ್ಞೂ ತಿಕ್ಕ್ರಿ. ಹ್ಞೂ ತಲೆ ತಲೆ ಈಗ ಜಗ್ಬೇಡ ಸಮ ಮತ್ತೆ ಸಾತು ಜಗ್ಬೇಡ ಮತ್ತೆ
ಆಕಿನ ಬಗ್ಗೆ
ಸಮ ಅಷ್ಟು ಬಗ್ಬೇಡ.
ಮಾಡಲ್ ಬಿಡು ನೀನು.
ಯಾಕೆ? ಏ ಮಾಡ್ಬೇಕ ಏಯ್.
ನನ್ನ ಕೈ ಏನೇನ್ ನೋಡಿನಿ.
ತಾನೇ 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 ತಾನೇ.
ಸಾತು, ಇವತ್ತು ಏನು ಸ್ಪೆಷಲ್ ಮಾಡ್ಬೇಕಪ್ಪ?
ಎಲ್ಲಿವಂತ ಮಾಡು.
ಸಾತು, ಏನು ಸ್ಪೆಷಲ್ ಮಾಡ್ಬೇಕು ಇವತ್ತು?
ಹ್ಮ್ ಹ್ಮ್.
ಪೂರಿ, ಪೂರಿ ಸಾಗು, ಪೂರಿ ಚಟ್ನಿ.
ಪೂರಿ ಚಟ್ನಿ. ಬಿಡ, ಬಿಡ್ಬೇಡಪ್ಪ.
ಏ ಪು
ಇಷ್ಟೇ ಮಾಡು ಮಸಾಜ್ ಹಿಂಗೆ. ನಾವು ಇಲ್ಲಿ ಬಾ ನಾವು ಮಾಡ್ತೀವಿ. ನೀನು ನೀನು ಮುಂದೆ ಕುಂದ್ರ. ಸಮ್ಮು ನೀನು ಮಾಡ್ತಾಳು. ಓ ಸಮ್ಮ ಮಾಡ್ತಾಳು. ಸಮ್ಮ ನಾನು ನಿನಗೇನು ಮಾಡ್ತಾ ಅಂತ ಅಂತ ಗಂಡ ಮಾಡಿ ನಿನ್ ಕೈಲಿ ಹೆಡ್ ಮಸಾಜ್ ನಿಲ್ಕೋವಲ್ತಾಕಿ ಗಿಡ್ಡ ನಿಕ್ಕುತ್ತಾ?
ಮುಗಿತೇನೆ.
ನಿಂತಲ್ಲ ಅಲ್ಲ.
Happy birthday.
Thank you Gundamma, thank you Appu. ನಿನಗಮ್ಮ ಉಪ್ಪ ಕೊಡ್ತೀನಿ. Thank you. ಯಾಕೆ ಬರಲ್ಲ? ಹೆಂಗ್ ಕಾಣುತ್ತೆ? ಹ್ಮ್ ಡ್ರೆಸ್ ಹಾಕೊಂಬರಮ್ಮ, ಹೆಂಗ್ ಕಾಣುತ್ತೆ ನೋಡಮ್ಮ.
ಪಾಪ ಡ್ರೆಸ್ ಹಾಕೊಂಬ ಹೋಗಂತೇಳು.
ಹ್ಮ್
ಪಾಪ ಸೂಪರ್ ಅಂತ ಹೇಳ್ರಿ.
ಬರ್ರಿ, ಉಪ್ಪ ಕೊಡ್ತೀನಿ ಬರ್ರಿ. ಸೂಪರ ಬಾಪು.
ನಾನು ಹಾಕು.
ನೀನು ಅಪ್ಪು, ನೀನು ನೀನು ಅಪ್ಪು, ನೀನು ಹ್ಮ್, ಅಮ್ಮ ನೀನು. <laughs> ಇಲ್ಲಿ ಅಪ್ಪು, ನೀನು ಡಿಮಾಚು ಬರ್ರಿ.
ನಿಂತ್ಕೊಡ್ರಿ, ಸೀದಾ ನಿಂತ್ಕೊಡ್ರಿ ಇಬ್ರು.
Ninety bus.
ಹ್ಮ್ ಹ್ಮ್ ಅಲ್ಲಿ ನೋಡು, ಅಲ್ಲಿ ನೋಡು.
ಸಾತು, ಈ ಕಡೆ ನೋಡ್ರಿ.
ವಿಶ್ ಮಾಡು.
Birthday.
Happy birthday papa, thank you.
ಪಾಪ ಡ್ರೆಸ್ ಸೂಪರ ನೀವು ಕೊಟ್ಟಿದ್ದು ಸೂಪರ್ ಐತಲ್ಲ?
Super ಅಮ್ಮ, ಸೂಪರ್ ಐತಮ್ಮ, Super super super.
ಹ್ಮ್
Thank you.
Hmm so ನಾವು ಸಾತು ಸ್ಕೂಲ್ಗೆ ಬಿಡೋಕ್ಕೆ ಅಂತ ಬಂದ್ವಿ. ಜೊತೆಗೆ ನಾನು ಕೂಡ ಬಂದೆ ಇವತ್ತು. ಬರ್ತಾ ಅಲ್ಲಿ ಅಕ್ಕ ಬಂದಿದ್ಲಲ್ವ ಅಮ್ಮನ ಮನೆಗೆ, ಅಲ್ಲಿಗೆ ಹೋಗ್ಬಿಟ್ವಿ ನಾವು ಸೀದಾ. ಹಾಗೆ ಸಾಮಾನು ಕೂಡ ಅಲ್ಲಿ ಬಿಟ್ಟು ಬಂದರೆ ಆಯಿತು ಅಂತೇಳ್ಬಿಟ್ಟು ಅವರು ಕೂಡ ಪೂರಿ ಮಾಡಿದರು. ನಾನು ಕೂಡ ಇವತ್ತು ಅವ್ರಿಗೆ ಪೂರಿ ಇಷ್ಟ ಅಂತೇಳ್ಬಿಟ್ಟು ಯಜಮಾನ್ರಿಗೆ ಅದನ್ನೇ ಮಾಡಿದ್ದೆ ಟಿಫಿನ್ಗೆ. ಅಲ್ಲಿ ನಾವು ತಿಂದಿರಲಿಲ್ಲ ಇನ್ನೂ, ಸಾತುಗೆ ಸಮ್ಮುಗೆ ಅಷ್ಟೇ ತಿನ್ನಿಸ್ಬಿಟ್ಟು ಅವಳನ್ನ ಸ್ಕೂಲ್ಗೆ ಬಿಟ್ಟು ಬಂದರೆ ಆಯಿತು ಅಂತ ಹಾಗೆ ಬಂದುಬಿಟ್ವಿ. ಇಲ್ಲೇ ಬಂದುಬಿಟ್ಟು ಇಲ್ಲಿ ಕೂಡ ಪೂರಿ ಮಾಡಿದ್ದೆ, ಇಲ್ಲೇ ತಿಂದುಬಿಡ್ರಿ ಅಂತ ಹೇಳಿದರು. ಮತ್ತು ಇಲ್ಲೇ ಸ್ವಲ್ಪ ಬೆಳಗ್ಗೆದು ಟಿಫಿನ್ ಎಲ್ಲ ಮುಗಿಸ್ಕೊಂಡು ಬರಬೇಕಾಯ್ತು. ಸೊ ಅಲ್ಲಿ ಹೋಗಿದ್ದ ಕೂಡಲೇ ಧೃತಿ ಕೂಡ ಇವತ್ತು ಬರ್ಡೇ ಇದೆ, ನಾವು ಕೇಕ್ ಕಟ್ ಮಾಡ್ತೀವಿ ಅಂತೆಲ್ಲ ಹೇಳ್ತಾಯಿದ್ಲು. ನಾನು ಹಿಂದೆ ವಾಯ್ಸ್ ಯಾಕೆ ಮ್ಯೂಟ್ ಮಾಡಿದ್ದೀನಿ ಅಂದರೆ ಅಲ್ಲಿ ಟಿ ವಿನಲ್ಲಿ ಸಾಂಗ್ಸ್ ಎಲ್ಲ ಹಚ್ಚಿದ್ರು, ಅದು ಮತ್ತು ನಮಗೆ ಕಾಪಿರೈಟ್ ಬಂದುಬಿಡುತ್ತೆ. ತುಂಬ ಸರಿ ಟ್ರೈ ಮಾಡಿದ್ದೀನಿ ನಾನು, ಅದಕ್ಕೋಸ್ಕರ. ಏ ಧೃತಿ, ಚಿನಿ, ಏ ಧೃತಿ, ಇಲ್ಲಿ ನೋಡಿಲ್ಲಿ, ನಿಂದು ಇಟ್ಕೊಂಡು ನೋಡಿಲ್ಲಿ. ವಲ್ಲೆ ನಾನು ಇಟ್ಕೊಂಡು
Bye bye.
ನೀ ಫೋನ್ ಬಿಡ್ತೇನ್ ಮತ್ತೆ? ಸಮ್ಮ ನೀನ್ ಇಟ್ಕಮ್ಮ ಸ್ವಲ್ಪ. ಸಮ್ಮಗಿಡಮ್ಮ, ಹೆಂಗ್ ಕಾಣ್ತೈತ್ ನೋಡಮ್ಮ ಸಮ್ಮಗ. ಚಮ್ಮ ಇಟ್ಕೋ ಸಮ್ಮ, ಇಟ್ಕೊಳಕ್ ಬರ. ಏ ಮ್ಯಾಲಿಂದ ಇದು ಎದ್ದೈತ್ರ ಜಕ, ಅದು ಲೂಸ್ ಐತೆ.
ಯಾರು ಇಟ್ಕೊಂಡ್ರ? ತಡಿಯಮ್ಮ, ಆಗ್ಲಿ ಅಲ್ಲಿ ಅಪ್ಪಂದ ಆಗ್ಲಿ ಅವಳು. ನಾನು ಮಾಡಿ ಕರಿಲಾರ್ದ ಹಂಗ ಇಟ್ಟು ಬಂದೆ. ಮಾಡಿದ್ನೆ ಕರಿಬೇಕನ್ನೋದ್ರಾಗ ಈತ ಬಿಟ್ಟು ಬಂದ್ಬಿಡಂಬ ಅಂದೆ.
ಗ್ಯಾಸ್ ಗೀಸ್ ಆಫ್ ಮಾಡಿ ಇಲ್ಲ ಸರಿ.
ಗ್ಯಾಸ್ ಆಫ್ ಮಾಡೈತಿ, ದಟ್ಸಕತ್ತೈತಿ. ಇನ್ನೊಂದ್ ಎರಡು ಇಟ್ಟು ಮಾಡ್ಬೇಕಂತ.
ತಲೆ ಮ್ಯಾಗ ಇಟ್ಕೊ, ತಲೆ ಮ್ಯಾಗ. ಹಾ ಜಾಣ, ಹಾ ಹಂಗಿಟ್ಟು, ಹಾ ಹಂಗಿಟ್ಟು. ಚಿನ್ನಿ, ನೀನು ಒಂದು ಏರ್ ಬ್ಯಾಂಡ್ ತಂದಿದ್ದೆಲ್ಲ ಸಮ್ಮು, ಕೊಟ್ಟೇನು?
ತಾತಗ್ ತೋರ್ಸು, ತಾತಗ್ ತಾತಗ್ ತೋರ್ಸು. ಎಲ್ಲದನ್ ತಾತ? ಎಲ್ಲದನ್?
ಒಳಗದ.
ಅಜ್ಜಿ ಏನ್ ಮಾಡಕುಂತ ಕೇಳ್ಬಾ ಹೋಗು.
ಬಂದು ಬಂದು ಯಾರು ಅವು ಅವು ಕಾಣ್ತವ್ ನೋಡು, ಬಂದು ಗುಂಡಿ ಕುಡಿಯಕತ್ತಾವ ಹಿಂಗ್ ನಿಂತ್ಕೊಂಡು. ಅವ ಸೂಪರ್ ಸೂಪರ್ ಸೂಪರ್.
ನೀನ್ ಈಗ ಫೋನ್ ಬಿಡ್ತೀಯ ಇಲ್ಲ? ಕಳ್ಳನ್ ಕರೀಲೆ, ನಮ್ಮ ಮನ್ಯಾಗ ಅದಾನ ನಮ್ಮಂತೆಲ್ಲ ಕರೀಲೆ? ಕರೀತೀನಿ ತಡಿ. ಧೃತಿನ ಹಿಡ್ಕೊಂಡು ಹೋಗಕ್ ಬಂದ್ಬಿಡಪ್ಪ. ಹಾ ಬಂದ್ಬಿಡಪ್ಪ ಸುಮ್ಮನೆ. ಹ್ಮ್ ಮತ್ತೆ ಬಿಡ್ತಿಲ್ಲ ಬ್ಯಾಡ ಅಂದ್ರ. ಫೋನ್ ಕೊಡಲ್ಲ, ಅಮ್ಮ ಕೊಡು. ನೇ ತಗೋ. ಫೋನ್ ಕೊಟ್ಟೆ ಅಂದ್ರ ನಿಮ್ಮ ಮಮ್ಮಿಗೆ ಹಿಡ್ಕೊಂಡು ಹೋಗಂತ ಹೇಳ್ಬಿಡ್ಲ? ಹಾ, ನಿಮ್ಮ ಮಮ್ಮಿಗೆ ಕಳ್ಸಿ ಬಿಡ್ಲ? ಆಯ್ ಮಾಡು, ನೀ ಮಾಡು. ಹ್ಞೂನಮ್ಮ. ಆಯ್ ಧೃತಿ.
ಉಲ್ಟಾ ಉಲ್ಟಾ.
ಹಂಗನ ಅದು? ಹಂಗನ ಕೇಳದು? ಅಯ್ಯ ಅಯ್ಯ ಅಯ್ಯ.
ಏ, ಮುರ್ದೋತೈತೆ.
ಏ, ಒಡ್ದೋಗ್ತೈತ ಅದು ಹಂಗ್ ಬಿಸಾಕಿದ್ರೆ.
ಹ್ಞೂ.
ಹಾ ಬಂದೆ, ಅಪ್ಪ ಕೊಡು. ಅಕ್ಕ ಇವತ್ತು ಶಾಪಿಂಗ್ ಹೋಗೋಣ ಅಂತ ಹೇಳಿದ್ಲು, ಅದಕ್ಕಾಗಿ ಹೋಗ್ತಾ ಇದ್ದೀವಿ ಇವಾಗ ಬಟ್ಟೆ ಶಾಪಿಂಗಿಗೆ ಅಂತ ಹೇಳ್ಬಿಟ್ಟು. ಸೊ ಆಷಾಢ ಸೇಲ್ ಅಲ್ವಾ, ಇಲ್ಲಿ ಒಂದು ತುಂಬ ಚೆನ್ನಾಗಿ ಆಫರ್ ನಡೀತಾ ಇದೆ, ಹಾಗಾಗಿ ಅಲ್ಲಿ ಚೆನ್ನಾಗೇ ಇರುತ್ತೆ, ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು. ನಾನು ಆಲ್ರೆಡಿ ಮೊನ್ನೆ ನಿಮಗೆ ತೋರಿಸಿದ್ನಲ್ವ ಆಫರ್ ಸ್ಯಾರೀಸ್ ಎಲ್ಲ ಶ್ರಾವಣ ಮಾಸಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲೇ ತೊಗೊಂಡಿರೋದು. ಅಂದರೆ ಸ್ವಲ್ಪ ಡಿಸ್ಕೌಂಟು ಚೆನ್ನಾಗಿ ಬಿಟ್ಕೊಡ್ತಾರೆ ಅಷ್ಟೇ, ಸೇಲ್ ಅಂತಲೇ ಇಟ್ಟಿರ್ತಾರೆ. ಸೊ ಪರವಾಗಿರಲ್ಲ, ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸೊ ಹಾಗಾಗಿ ನೋಡೋಣ ಅಂತ ಬಂದ್ವಿ. ಇಲ್ಲಿ ಮತ್ತು ಧೃತಿ ಅವಳು ಏನೂ ತಿನ್ನಲೇ ಇಲ್ಲ, ಬೆಳಗ್ಗೆ ಒಂದು ಸ್ವಲ್ಪ ಪೂರಿ ಅಷ್ಟೇ ತಿಂದಿದ್ದು. ಅದಕ್ಕಾಗಿ ಊಟ ಮಾಡು ಅಂದರೆ ಕೇಳಲಿಲ್ಲ. ಅವಳಿಗೆ ಹೊರಗಡೆ ಹೋಗ್ತಾರೆ ಅಂತ ಗೊತ್ತಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಊಟ ಕೂಡ ಮಾಡಲಿಲ್ಲ, ಹಾಗೇ ಬಂದಳು. ಬರ್ತಾ ದಾರಿನಲ್ಲಿ ಏನಾದರೂ ತೊಗೊಂಡ್ರೆ ಆಯಿತು ಅವಳಿಗೋಸ್ಕರ ಅಂತಂದರೆ ಅವಳು ಜ್ಯೂಸು ಚಿಪ್ಸು ಇದನ್ನೇ ಕೇಳಿದ್ಲು. ಅದಕ್ಕಾಗಿ ತೊಗೊಂಬಂದು ಅಲ್ಲಿ ಮತ್ತೆ ಇಲ್ಲ ಅಂದರೆ ಕಿರಿಕಿರಿ ಮಾಡ್ತಾಳೆ, ಏನೂ ನೋಡಲಿಕ್ಕೆ ಬಿಡೋದಿಲ್ಲ ಅಂತೇಳ್ಬಿಟ್ಟು ಮತ್ತು ಅವಳನ್ನು ಹಾಗೆ ಸುಮ್ಮನೆ ಕೂರಿಸ್ಬೇಕಾಯ್ತು, ಅದನ್ನೆಲ್ಲ ಕೊಟ್ಬಿಟ್ಟು. ಸೊ ಇವಾಗ ನಾವು ನೋಡ್ತಾ ಇದ್ವಿ ಸೇಲ್ಗೆಲ್ಲ ಇರೋವಂಥ ಸ್ಯಾರೀಸೆಲ್ಲ ಈ ರೀತಿ ಅಲ್ಲಿ ಹ್ಯಾಂಗ್ ಮಾಡಿ ಹಾಕಿಬಿಟ್ಟಿರ್ತಾರೆ. ಅದೇ ಥರ ವೆರೈಟಿನಲ್ಲಿ ನಮಗೆ ಕಲರ್ಸು ಡಿಸೈನ್ಸು ಬೇಕು ಅಂದರೆ ಮತ್ತೆ ತೋರಿಸ್ತಾರೆ. ತುಂಬಾ ವೆರೈಟೀಸ್ ಇರುತ್ತೆ, ತುಂಬ ಕಡಿಮೆ ರೇಟಿಂದ ಕೂಡ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅದ್ರ ಜೊತೆ ಡ್ರೆಸ್ ಕೂಡ ಸೇಲಲ್ಲಿ ಇತ್ತು. ಹಾಗಾಗಿ ಮತ್ತು ನಾನು ಅಕ್ಕ ಇಬ್ಬರು ಸೇಮ್ ತೊಗೊಳ್ಳೋಣ ಅಂತಲೇ ತೊಗೊಳ್ತಾ ಇದ್ವಿ, ನೋಡ್ತಾ ಇದ್ವಿ. ಜೊತೆಗೆ ಅಮ್ಮನೂ ಕೂಡ ಶ್ರಾವಣ ಮಾಸಕ್ಕೆ ನಿಮಗೂ ಕೂಡ ಇಬ್ರಿಗೂ ಒಂದೊಂದು ಸ್ಯಾರಿ ತೊಗೊಳ್ರಿ ಅಂತ ಹೇಳಿದ್ರು. ಅದಕ್ಕೆ ಅದೊಂದು ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಮೊನ್ನೆ ತಾನೇ ನಾನು ಶಾಪಿಂಗಿಗೆ ಆಗಲೇ ಬಟ್ಟೆ ಶಾಪಿಂಗ್ ಮಾಡಿದ್ದೀನಮ್ಮ ನಾನು ಒಲ್ಲೆ ಅಂತ ಹೇಳಿದೆ. ಇಲ್ಲ ಈಗ ನಾವು ಬೇರೆ ಕೊಡಿಸ್ತೀವಿ, ನೀವು ತೊಗೋಬೇಕು ಅಂತ ಹೇಳಿದ್ರು. ಅದಕ್ಕಾಗಿ ಮತ್ತೆ ಇಬ್ಬರು ಸೇಮ್ ತೊಗೊಳ್ಬೇಕು. ನಾವು ಯಾವಾಗಲೂ ಅಮ್ಮ ಅವ್ರು ಕೊಡಿಸಿರೋದು ಅಂತಂದರೆ ಇಬ್ಬರು ಸೇಮ್ ತೊಗೊಂಡ್ಬಿಡ್ತೀವಿ ಆಲ್ಮೋಸ್ಟು. ಅದಕ್ಕಾಗಿ ಈ ಟೈಮ್ ಕೂಡ ಇಬ್ಬರು ಸೇಮ್ ತೊಗೊಳ್ಳೋಣ ಅಂತಲೇ ಬಂದ್ವಿ. ನೋಡ್ಬೇಕು ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು, ಇಬ್ರಿಗೂ ಸೇಮ್ ಸಿಗುತ್ತಾ ಇಲ್ವಾ ಅಂತ ನೋಡಬೇಕು. ಸೊ ಇಲ್ಲಿ ಮತ್ತೆ ಅದ್ರ ಜೊತೆ ಡ್ರೆಸ್ ಕೂಡ ಅಷ್ಟು ಸಖತ್ತಾಗಿತ್ತು. ಆಲಿಯಾ ಕಟ್ ಡ್ರೆಸ್ಸಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ ಏನು ಮಾಡೋದು, ನಮಗೆ ಕರೆಕ್ಟ್ ಫಿಟ್ಟಿಂಗ್ ಸಿಗೋದಿಲ್ಲ, ಅದು ಸ್ಟಿಚ್ ಮಾಡಿಸಿದ್ರೆ ಅಷ್ಟೊಂದು ಸರಿ ಕಾಣಲ್ಲ ಅಂತೇಳ್ಬಿಟ್ಟು ಜಸ್ಟು ಮಾಮೂಲಿ ಡ್ರೆಸ್ಸಸ್ನೇ ನಾನು ನೋಡ್ತಾ ಇದ್ದೆ. ಆಲಿಯಾ ಕಟ್ಟು ಡ್ರೆಸ್ಸಸ್ ಅಂತೂ ಈಗ ಟ್ರೆಂಡಿಂಗಲ್ಲಿ ನಡೆದಿದೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಇಷ್ಟ ಆಯಿತು, ಬಟ್ ತೊಗೊಳ್ಳಿಕ್ಕಾಗಲಿಲ್ಲ. ಬೇರೆ ಬೇರೆದನ್ನೇ ನಾನು ತೊಗೊಂಡೆ. ಸೊ ಹೇಗೆಲ್ಲ ಇದೆ ಅಂತ ಹೇಳ್ಬಿಟ್ಟು ಮನೆಗೆ ಹೋಗಿದ್ಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಅದ್ರ ಜೊತೆ ರೇಷ್ಮೆ ಸೀರೆನ ನೋಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಅದೊಂದು ಸ್ವಲ್ಪ ನೋಡ್ಕೊಂಡ್ವಿ. ಎಲ್ಲದೂ ನೋಡೋಷ್ಟರಲ್ಲಿ ಜಸ್ಟು ಇಷ್ಟನ್ನೇ ನೋಡೋಷ್ಟರಲ್ಲಿನೇ ನಮಗೆ ಎರಡರಿಂದ ಮೂರು ತಾಸು ಆಗೋಯ್ತು ನೋಡಿ. ಅಷ್ಟು ರಶ್ ಕೂಡ ಇರುತ್ತೆ ಅಲ್ಲಿ, ತೋರಿಸೋದಕ್ಕೂ ಕೂಡ ಕಸ್ಟಮರ್ಸ್ಗೆ ಅವರು ಅಲ್ಲಿರೋವಂಥ ಎಂಪ್ಲಾಯ್ಸು ಸ್ವಲ್ಪ ಟೈಮ್ ತೊಗೊಂಡ್ಬಿಡುತ್ತೆ ಅಲ್ವಾ. ಅದಕ್ಕಾಗಿ ತುಂಬಾ ಅದು ಮತ್ತು ಯಜಮಾನ್ರು ಅವ್ರು ಬಂದಿದ್ದರೆ ಇಷ್ಟೊಂದು ನೋಡಲಿಕ್ಕಾಗಲ್ಲ, ಮಕ್ಕಳು ಬಂದರೆ ನೋಡಲಿಕ್ಕಾಗಲ್ಲ. ಇವಳನ್ನ ಹೇಗೋ ಇಬ್ಬರು ಕಂಟ್ರೋಲ್ ಮಾಡಿಕೊಂಡು ಸ್ವಲ್ಪ ನೋಡ್ತಾ ಇದ್ವಿ ಅಷ್ಟೇ. ತುಂಬ ಚೆನ್ನಾಗಿತ್ತು. ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅನ್ನೋ ಥರ ಇತ್ತು. ಪ್ರತಿ ವರ್ಷ ಕೂಡ ಅಷ್ಟೇ. ಇದು ನಮ್ಮೂರಲ್ಲಿರುವಂಥ ಒಂದಿಷ್ಟು ಒಂದು ಕ್ವಾಲಿಟಿ ಮೇಂಟೆನ್ಸ್ ಮಾಡ್ತಾರೆ, ಜೊತೆಗೆ ಅಫೋರ್ಡೇಬಲ್ ರೇಟಲ್ಲಿರುತ್ತೆ. ತುಂಬ ಚೆನ್ನಾಗಿರೋ ಬಟ್ಟೆ, ವೆರೈಟಿ ವೆರೈಟಿ ಬಟ್ಟೆಗಳನ್ನೆಲ್ಲ ತರಿಸ್ತಾರೆ. ಸೊ ಹಾಗಾಗಿ ಯಾವಾಗಲೂ ನಾವು ಇದೇ ಶಾಪಲ್ಲಿನೇ ಬರೋದು, ಏನೇ ತೊಗೊಳ್ಬೇಕಂದ್ರೂ ಕೂಡ ಸಣ್ಣ ಪುಟ್ಟ ಫಂಕ್ಷನ್ಗೆಲ್ಲ ಅಂದರೆ. ಸೊ ಹಾಗಾಗಿ ಇಲ್ಲೇ ತೊಗೊಳ್ಬೇಕಾಯ್ತು. ನೋಡಿ ಫ್ರೆಂಡ್ಸ್, ಇವಾಗ ಬರ್ಡೇ ಸೆಲೆಬ್ರೇಷನ್ಗೆ ಇಲ್ಲೇ ಒಂದು ಹೊಸದಾಗಿ ನಮ್ಮೂರಲ್ಲಿ ಹೊಸ ಹೋಟ್ಲಾಗಿದೆ, ಅಲ್ಲಿ ಫಸ್ಟ್ ಸೊ ಸೆಲೆಬ್ರೇಷನ್ ಅಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹೇಗಿರುತ್ತೆ ಅಂತ ನೋಡೋಣ
ಬರ್ರಿ.
ಬನ್ನಿ. ಇವಾಗ ಹೊರಡ್ತಾ ಇದ್ದೀವಿ ಎಲ್ಲರೂ. ಆಲ್ರೆಡಿ ನಮ್ಮ ಅಕ್ಕ, ನಮ್ಮ ತಮ್ಮ, ಸಮನ್ವಿ ಕೂಡ ಅವ್ರ ಜೊತೆನೇ ಹೊರಟ್ಲು. ಇವಾಗ ನಾವು ಹೊರಡ್ತಾ ಇದ್ದೀವಿ.
ಕೀ ಕೊಡಿದ್ರು.
ತೋಡ್ರಿ, ಯಾಕೆ ಕ್ಲಿಯರ್ ಇಲ್ಲ ನೋಡ್ರಿ.
ನೋಡಮ್ಮ ನೋಡಮ್ಮ.
ಈ ಕ್ಲಿಯರ್ ಇದೆ ಈ ಕಡೆ ಲೈಟ್. ಕಂದ ನಾನು ಬಿಟ್ಟು ಹೋಗ್ತಾನೆ ನೋಡು ಪಪ್ಪ.
ಬಾರಮ್ಮ.
ಎಲ್ಲ ತಗೊಂಡೈತಲ್ಲ ವಾಟರ್ ಬಾಟ್ಲ್ ಅಲ್ಲೇನು ಇದು ಇರ್ತೈತೆ ಬಿಡು, ಬಿಸ್ಲೇರಿ.
ಹ್ಞೂ.
ಬರ್ರಿ, ಬೆಕ್ಕು ಹೊರಗಿಟ್ಟಿರ್ತಡ್ರಿ.
ಇರ್ಲ್ವ, ಏನಾಗಲ್ಲ.
ಏಯ್ ಅದು ಒದರ್ಕೆ ಅಂತ ಕೂಡುತ್ತೆ ನಾನು ಹೊರಗೆ ಸೌಂಡ್ ಆದ್ರೆ ಆಯ್ತಾ? ಇಲ್ಲಿಡ್ರಿ, ಇಲ್ಲೇ ಇಡ್ರಿ ಬಾಕ್ಲೆ. ಬಾಕಂದ.
ಪಪ್ಪ ತಕೊಂಡಲ್ಲ.
ಹ್ಞೂ ಎದಕ್ಕೆ?
ಪಪ್ಪ ಇರ್ಲ ಎಷ್ಟು?
ಏ ತಕ್ಕೊಳ್ರಿ, ಅದನ್ನು ಬಿಡಬೇಡ. ಈಗ ರಾತ್ರಿ ಹೊತ್ತು ಎಷ್ಟೊತ್ತಾಗ್ತತೆ?
ಹ್ಞೂ.
ಹ್ಞೂ ಯಾಕೆ ಬೇಕು ಸುಮ್ಮನೆ?
ಲೈಟ್ ಒಳಗೆ.
ಹಾಂ ಹೊರಗಿಂದ ಒಂದು ಲೈಟು. ಬಾ ನಮ್ಮ ಗುಂಡು ಕುತ್ಕೊಂಡ್ಬಿಡು. ನಮ್ಮ ಸಾಮಾನ್ಯ ದೊಡ್ಡಮ್ಮ ಬಂದಿದ್ದಕ್ಕೆ ಅವಳಿಂದನೇ ಅವಳಿಂದನೇ ಸಿಕ್ಕೊಂಬಿದ್ದಾಳ.
ಹ್ಞೂ, ಅದ್ರಾಗ ಹಾಕಿ ಹಾಕ್ಬಿಡು ಅದ್ರಾಗ.
ಹ್ಞೂ ಬಾಪೂಜಿ.
ಬಾಗಲ್ಲ.
ಇಲ್ಲ ಅಲ್ಲಿ ಗೇಟ್ ಕೀಲಿ ಹಾಕ್ಬೇಕಿನ. ಅರೆ ಅರೆ ಇದೇನಿದು ಆಗ್ಲೇ ಚಿನಿ ಸಮ್ಮ ಏನಿದು
ಆ ಕಡೆ ತಕೊಬಿಡೋದು. ಪಕಡಿ ಪಕಡಿ.
ನೋಡಿ ಫ್ರೆಂಡ್ಸ್, ಇದೇ ಫಸ್ಟ್ ಟೈಮ್ ನಾವು ಮಸ್ಕಿನಲ್ಲಿ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಅಂದರೆ ತುಂಬ ಚೆನ್ನಾಗಿರೋದು ಒಂದು ಈಗಿನ ಟ್ರೆಂಡಲ್ಲಿ ಚೆನ್ನಾಗಿರೋದು ಅಂದರೆ ಇದು ಒಂದು ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಎಲ್ಲ ಹೋಟೆಲ್ಗಳಿದೆ, ಹೋಗಿದ್ದೀವಿ ಮೊದಲೆಲ್ಲ ಹೋಗಿದ್ದೀವಿ, ಇಲ್ಲ ಅಂತಲ್ಲ. ಬಟ್ ಇದರಷ್ಟು ಮಾಡಿಫೈ ಆಗಿ ತುಂಬ ಚೆನ್ನಾಗಿರೋ ಥರ ಅಂತ ಏನೂ ಇರಲಿಲ್ಲ. ಮಸ್ಕಿನಲ್ಲಿ ಒಂದು ಒಳ್ಳೆ ರೀತಿಯಲ್ಲೇ ಆಗಿರೋವಂಥದ್ದು ಇದು, ತುಂಬಾ ಚೆನ್ನಾಗಿದೆ. ಸೊ ಕಂಪ್ಲೀಟಾಗಿ ಒಂದು ಸಾರಿ ಇದ್ರದ್ದು ಟೂರ್ ಕೂಡ ಮಾಡ್ತೀನಿ ನಾನು. ಸೊ ಲಾಸ್ಟಲ್ಲಿ ಒಂದು ಸ್ವಲ್ಪನಾದರೂ ತೋರಿಸ್ತೀನಿ ನಿಮಗೆ ಏನಿತ್ತು ಹೇಗಿತ್ತು ಅಂತೇಳ್ಬಿಟ್ಟು. ಸೊ ಈಗ ಬಂದುಬಿಟ್ಟು ಸೆಲೆಬ್ರೇಷನ್ಗೆ ನಾನು ಅಂದ್ಕೊಂಡಿರೋದಕ್ಕಿಂತ ನಾನು ಈ ಥರ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ತುಂಬಾ ಚೆನ್ನಾಗಿಯೇ ಆಗ್ತಾಯಿದೆ, ಅದೇ ದೊಡ್ಡ ಖುಷಿ ನನಗೆ. ಸೊ ನನಗೆ ಈ ಥರ ಸರ್ಪ್ರೈಸಸ್ ಎಲ್ಲ ಕೊಡೋದಕ್ಕಾಗಲ್ಲ, ಬಟ್ ಅಂದ್ಕೊಂಡಿರ್ತೀನಿ ಅಷ್ಟೇ, ತುಂಬಾ ಚೆನ್ನಾಗಿರಬೇಕು, ತುಂಬ ಡಿಫ್ರೆಂಟ್ ಆಗಿರಬೇಕು ಅಂತ. ಅದು ನಾನು ಏನು ಅಂದ್ಕೊಳ್ಳಿಲ್ಲ ಅಂದರೂ ಕೂಡ ತುಂಬ ಚೆನ್ನಾಗಿಯೇ ಆಗಿಬಿಡುತ್ತೆ. ಸೊ ಯಾವುದೇ ಆಗಿರ್ಬೋದು, ನನ್ನ ಮಕ್ಳ ವಿಷಯದಲ್ಲಾಗಿರ್ಬೋದು, ನನ್ನ ವಿಷಯದಲ್ಲಾಗಿರ್ಬೋದು, ಯಜಮಾನ್ರ ವಿಷಯದಲ್ಲಾಗಿರ್ಬೋದು, ಬೇರೆ ಯಾರದೇ ಆಗಿರಲಿ, ನಾನೇನಾದರೂ ಸ್ವಲ್ಪ ಅಂದ್ಕೊಂಡಿರ್ತೀನಿ ಅಷ್ಟೇ, ಪ್ಲ್ಯಾನ್ ಹಾಕೋದಕ್ಕಾಗಿರೋದಿಲ್ಲ, ಬಟ್ ಎಕ್ಸ್ಪೆಕ್ಟೇಷನ್ ಮಾತ್ರ ಇದ್ದೇ ಇರುತ್ತೆ ನನಗೆ. ಸೊ ಅದ್ರಗಿಂತ ತುಂಬ ಚೆನ್ನಾಗಿಯೇ ಆಗಿಬಿಡುತ್ತೆ. ಅದು ನನಗೆ ಎಲ್ಲೋ ಮನಸ್ಸಿಗೆ ಒಂಥರ ಖುಷಿ ಕೊಡುತ್ತೆ ಅದು ಅಂತಲೇ ಹೇಳ್ಬೋದು. ಈ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುವಾಗ ಅದು ಸಕ್ಸಸ್ ಆಗಿಲ್ಲ ಅಂದರೆ ಎಲ್ಲೋ ಡಿಸಪಾಯಿಂಟ್ ಆಗಿಬಿಡ್ತೀವಲ್ವ. ಸೊ ಈ ಥರ ಚೆನ್ನಾಗಿಯೇ ಆಗಿದ್ದಾಗ ಇನ್ನೂ ಖುಷಿ ಜಾಸ್ತಿ ಆಗುತ್ತೆ. ಎಲ್ಲೋ ಒಂದು ಕಡೆ ಮನಸ್ಸಿಗೆ ಇನ್ನಷ್ಟು ಇನ್ನಷ್ಟು ಬೇರೆ ಥರನೇ ಫೀಲಿಂಗ್ ಬರುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಅಂದ್ಕೊಂಡಿರೋದಕ್ಕಿಂತ ತುಂಬ ಚೆನ್ನಾಗೇ ಇತ್ತು ಸೆಲೆಬ್ರೇಷನ್, ತುಂಬ ಚೆನ್ನಾಗಾಯಿತು. ಎಲ್ಲರೂ ಫ್ಯಾಮಿಲಿ ಸೇರಿಬಿಟ್ಟು ಒಂದು dinner ಕೂಡ ತುಂಬ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಸೊ ಯಜಮಾನ್ರು ಈ ಥರ ಎಲ್ಲ ಮೊದಲೆಲ್ಲ ಮಾಡ್ಕೊಂಬಂದಿಲ್ಲಲ್ವ ಅವರು, ಇವಾಗ ಇವಾಗ ನಾವು ಈಗೆಲ್ಲ ನಡೆದಿರೋದು ಇದೆಲ್ಲ ನಿಜ ಹೇಳಬೇಕು ಅಂದರೆ. ಬಟ್ ನಾವಂತೂ ಮೊದಲಿಂದ ಅಮ್ಮ ಹೊಸ ಬಟ್ಟೆ ತರೋದು, ಚಾಕ್ಲೇಟ್ಸ್ ಎಲ್ಲ ತಂದು ಸ್ಕೂಲಲ್ಲಿ ಹಂಚೋದು, ಜೊತೆಗೆ ದೇವಸ್ಥಾನಕ್ಕೆ ಹೋಗಿ ಬರೋದು, ಮನೆಯಲ್ಲಿ ಸ್ವೀಟ್ ಮಾಡ್ಕೊಂಡು ತಿನ್ನೋದು, ಜೊತೆಗೆ ಮನೆಯಲ್ಲಿ ಹೀಗೆ ಸಿಂಪಲ್ಲಾಗಿ Family ಜೊತೆ ನಾವು ಕೇಕ್ ಕಟ್ ಮಾಡ್ಕೊಂಡು ತಿನ್ನೋದು ಅದೆಲ್ಲ ಮಾಡ್ತಾಯಿದ್ವಿ.
ಹಾ, happy birthday to you, happy birthday to you, happy birthday to you, happy birthday to.
ಆಯ್ತು ಆಯ್ತು.
So cake ಬಂದುಬಿಟ್ಟು ವೆನಿಲಾ ಫ್ಲೇವರ್ದೇ ಫುಲ್ ಕಂಪ್ಲೀಟಾಗಿ ಐಸ್ ಕ್ರೀಮ್ ಇರೋದು. ಒಳಗಡೆ ಎಲ್ಲ ಐಸ್ ಕ್ರೀಮೇ, ಮೇಲ್ಗಡೆ ಮಾತ್ರ ಜಸ್ಟು ಬ್ಲ್ಯಾಕ್ ಬಿಸ್ಕಿಟ್ ಎಲ್ಲ ಸ್ಪ್ರಿಂಕಲ್ ಮಾಡಿದರು. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು. ಅದನ್ನೇ ಫಸ್ಟು ನಾವೆಲ್ಲರೂ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿದ್ವಿ. ಸೊ ಐಸ್ ಕ್ರೀಮ್ ಅಲ್ವಾ, ಬೇಗನೆ ಮೆಲ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಜೊತೆಗೆ ಈ ಕಡೆ ನಾವು ಸಪ್ರೇಟಾಗಿ ಒಂದು ಸ್ವಲ್ಪ ಅರೇಂಜ್ ಮಾಡಿಕೊಂಡು ಇವಾಗ dinner ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿದ್ವಿ. ಅಲ್ಲಿ ನೋಡಿ ಸಮನ್ವಿ ಮತ್ತು ಧೃತಿ ಇಬ್ಬರು ಅದನ್ನೇ ಊಟ ಮಾಡೋ ಥರ ಮಾಡ್ತಾಯಿದ್ರು. ಅದನ್ನೇ ನೋಡಿ ಎಷ್ಟು ಕ್ಯೂಟ್ನೆಸ್ ಅಂತ ಅನಿಸುತ್ತೆ. ಅದಕ್ಕೆ ಅಪ್ಪಾಜಿ ಇದು ಬೆಣ್ಣೆ ಕೃಷ್ಣ ಇದ್ದಂಗಿದೆ ಇದು ಅಂಥೇಳಿ ಸಮನ್ವಿಗೆ ಅಂತ ಇದ್ದರು. ಸೊ ಫಸ್ಟು ಸ್ಟಾರ್ಟರ್ಸ್ ತೊಗೊಂಡ್ವಿ. ಮಕ್ಕಳಿಗೆ ಯಾವಾಗಲೂ ಇಷ್ಟ ಆಗೋದು ಅಂದರೆ ಫ್ರೆಂಚ್ ಫ್ರೈಸ್ ಅಲ್ವಾ, ಅವ್ರಿಗೋಸ್ಕರ ಒಂದೆರಡು ಪ್ಲೇಟ್ ಎಲ್ಲ ತೊಗೊಂಡ್ವಿ. ಅದ್ರ ಜೊತೆ ಒಂದು ಸ್ವಲ್ಪ ಪನ್ನೀರ್ ಚಿಲ್ಲಿ ಲೈಕ್ that ಸ್ವಲ್ಪ ಕೆಲವೊಂದಿಷ್ಟು ಸ್ಟಾರ್ಟರ್ಸ್ ಥರ ತೊಗೊಳ್ಳೋಣ ಸ್ನ್ಯಾಕ್ಸ್ ಅಂತ ಅಂದ್ಕೊಂಡು ತೊಗೊಂಡ್ವಿ. ಅದಾಗಿದ ನಂತರ ಕಂಪ್ಲೀಟಾಗಿ dinner ಡಿಫ್ರೆಂಟಾಗಿ ಯಾರ್ಯಾರಿಗೆ ಏನೇನು ಬೇಕೋ ಅದೆಲ್ಲ ಆರ್ಡ್ರ್ ಮಾಡಿಕೊಂಡು ತೊಗೊಂಡ್ವಿ. ಒಟ್ಟಿನಲ್ಲಿ ನಾವು ಮಸ್ಕಿನಲ್ಲಿ ಪದೇ ಪದೇ ಒಂದೇ ಥರ ಟೇಸ್ಟ್ ತಿಂದುಬಿಟ್ಟಿದ್ವಿ. ಹೊಸ ಟೇಸ್ಟು ಬೇಕು ಅಂತ ಅನ್ನಿಸ್ತಾ ಇತ್ತು. ಆ ಟೈಮಲ್ಲಿ ಈ ಒಂದು ಹೊಸ ಟೇಸ್ಟು ಜೊತೆ ಈ ಹೋಟ್ಲು ನೋಡಿಬಿಟ್ಟು ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿತ್ತು. ಏನೋ ಒಂಥರ ಸ್ಪೆಷಲಾಗಿಯೇ ಇತ್ತಲ್ವ, ಸ್ಪೆಷಲ್ ಡೇ ಇರುವಾಗ ಈ ಥರ ಸ್ಪೆಷಲಾಗಿ ಇದ್ದಾಗ ಇನ್ನೂ ಚೆನ್ನಾಗಿರುತ್ತೆ ಅಲ್ವಾ. ಸೊ ನಮ್ಮ ಸಾಮಾನ್ಯ ಜಸ್ಟ್ ಒಂದಿಷ್ಟು ಅದೇ ಕೇಕೆಲ್ಲ ತಿಂದುಬಿಟ್ಟು ಒಂದಿಷ್ಟು ಫ್ರೆಂಚ್ ಫ್ರೈಸ್ ತಿಂದು ಈ ರೀತಿ ಒಬ್ಬಳೇ ರಾಜಾರೋಷವಾಗಿ ಅಡ್ಡಾಡ್ತಿದ್ಲು. ಅವಳಿಗೊಂದು ಸ್ವಲ್ಪ ಕೂಡ ಭಯ ಇರಲ್ಲ, ಏನೂ ಇರಲ್ಲ. ನಮ್ಮ ಸಾತು ನೋಡಿದರೆ ಆ ಥರ ಇಲ್ಲ, ಅವನು ನಮ್ಮನ್ನು ಬಿಟ್ಟು ಮುಂದೆನೇ ಹೋಗೋದಿಲ್ಲ. ಇವಳು ಏನಿಲ್ಲ, ಈ ಥರ ಓಡಾಡಿಕೊಂಡು ಇದ್ಬಿಡ್ತಾಳೆ. ಸೊ ನೋಡಿ ಈ ಥರ ಹೊರ್ಗಡೆ ಎಂಟ್ರೆನ್ಸ್ ಬಂದ ಕೂಡಲೇ, ಅಂದರೆ ಇದು ಮೇಲ್ಗಡೆ ಇದೆ, ಕೆಳಗಡೆ ಬೇರೆ ಶಾಪ್ ಎಲ್ಲ ಇದೆ. ಇವಾಗ ಹೊಸದಾಗಿ ಆಗಿರೋದಲ್ವ, ಬಟ್ ತುಂಬ ಚೆನ್ನಾಗಿ ನಡೀತಾ ಇದೆ ಅದು. ಪಾಪ ಅವ್ರಿಗೆ ಮಾಡಿರೋರಿಗೆ ಒಳ್ಳೇದಾಗಲಿ, ನಮ್ಮ ತಮ್ಮನ ಫ್ರೆಂಡ್ಸ್ ಅವರೆಲ್ಲ. ಸೊ ನಾನು ಒಳ್ಳೇದಾಗಲಿ ಅಂತ ನನ್ನ ಒಂದು ಚಾನಲ್ ಮುಖಾಂತರ ಅವ್ರದ್ದು ಜಸ್ಟ್ ಇದೊಂದು ಹೋಟೆಲ್ದು ಬಗ್ಗೆ ತೋರಿಸ್ಬಿಡೋಣ ಅಂತ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ನೋಡಿ ಎಲ್ಲ ಥರ ವೆರೈಟೀಸು ಫುಡ್ಡು ಜೊತೆಗೆ ನಾನ್ ವೆಜ್ಜು ವೆಜ್ ಎರಡೂ ಕೂಡ ಇದೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಅಷ್ಟೇ ಹೈಜಿನ್ ಆಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ತುಂಬ ವೆರೈಟೀಸ್ ಇದೆ. ಆ್ಯಂಡ್ ಹೋಮ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ನಿಮಗೆ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇಲ್ಲ ಕಮೆಂಟಲ್ಲಿ ಅವ್ರದ್ದು ಡೀಟೇಲ್ ಕೂಡ ಹಾಕ್ತೀನಿ. ನಮ್ಮ ಮಸ್ಕಿ ಸುತ್ತಮುತ್ತ ಇರೋರಿಗೆಲ್ಲ ತುಂಬಾ ಯೂಸ್ ಆಗುತ್ತೆ. ಜೊತೆಗೆ ಈ ರೀತಿ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ಸು, ಸಣ್ಣ ಪುಟ್ಟ ಏನಾದರೂ ಸೆಲೆಬ್ರೇಷನ್ಸ್ ಇತ್ತು ಅಂತಂದರೆ ಅದಕ್ಕೆಲ್ಲ ಇಲ್ಲೇ ನಾವು ಅರೇಂಜ್ಮೆಂಟ್ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅಂತಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಬೋದು. ಮಸ್ಕಿನಲ್ಲೇ ಹೊಸದಾಗಿ ಆಗಿರುವಂಥದ್ದೇ. ನಮ್ಮದೇ ಮಾಸಂಗಿಪುರ ಅಂತ ಹೆಸರಿಟ್ಟಿದ್ದಾರೆ, ದಿ ಮಾಸಂಗಿ ಅಂತ ಇಟ್ಟಿದ್ದಾರೆ ಅದು ಹೋಟೆಲ್ ಹೆಸರು. Family ರೆಸ್ಟೋರೆಂಟ್ ಅದು. ಸೊ ಯಾರಾದರೂ ಮಸ್ಕಿ ಕಡೆ ಬಂದರೆ ನಿಮಗೆ ಒಳ್ಳೆಯ ಒಂದು ಹೋಟೆಲ್ ಬೇಕು ಅಂತಂದರೆ ಇಲ್ಲಿಗೆ ನೀವು ಬರ್ಬೋದು. ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಅನಿಸುತ್ತೆ. ನಾವು ಯಾವಾಗಲಾದರೂ ಹೋಮ್ ಡೆಲಿವರಿನಲ್ಲಿ ತರಿಸ್ಕೊಂಡಿರ್ತೀವಿ. ತುಂಬ ಚೆನ್ನಾಗಿದೆ ಫುಡ್ ವೈಸ್ ಎಲ್ಲದೂ ಕೂಡ ಅಷ್ಟೇ ಫ್ರೆಶ್ ಆಗಿ ಕೂಡ ಇತ್ತು. ಪ್ರತಿಯೊಂದು ಕೂಡ ತುಂಬ ಹೈಜಿನ್ ಆಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಇದು ರೋಡ್ಗೆ ಹೋಗ್ತಾ ಸಿಂಧನೂರು ರೋಡಲ್ಲಿ ಬರುತ್ತೆ ಇದು. Sindhanur road, Udupi hotel opposite ಇದು ಇರೋದು. ಸೊ ಇವರೇ ನೋಡಿ ಈ ಒಂದು ಹೋಟೆಲ್ನ ಮಾಲೀಕರು ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಸಿಗೋಣ. Thanks for watching. Bye bye.